ಚೆನ್ನಾಗೈತೆ ಹೇಳು. 2-2.5 ಸಾವಿರ ಬಾಡಿಗೆ ಆದರೂ ಪರವಾಗಿಲ್ಲ, ಚೆನ್ನಾಗೈತಿ, ಸಾಕು, ಇದೇ ಮನೆ ಇರಲಿ.
ಹ್ಞೂ, ಅದು ಯಾಕೆ ಹಂಗೆ ಮಾತಾಡ್ತಾನೋ ಅನ್ನಿಸ್ಬಿಟ್ಟೈತೆ ನನಗಂತೂ. ಹ್ಞೂ, ಅಲ್ಲ ದುಡ್ಡು ತಗೊಂಡೋಗಿ ಅವ ಅಪ್ಪನ ಕೈಗೆ ಕೊಡಕ್ಕೆ ಹೋಗ್ಯದಾನಲ್ಲ, ಅವ ಅಪ್ಪನ ಕೈಗೆ ಯಾಕೆ ಕೊಡ್ತೀಯ ಅಂತೇಳಿ ಕೇಳಿದ್ಕೆ ಹೆಂಗೆ ಮಾತಾಡ್ತಾನೆ. ಅಯ್ಯೋ ದೇವ್ರೆ. ಹ್ಞೂ, ಇವ್ರು ಯಾರೋ ಮಾತಾಡಲಿಲ್ಲಪ್ಪ, ಅವ್ನು ಮಾತಾಡೋಕ್ಕೆ ನನಗೆ ಮನ್ಸಿಗೆ ಬೇಜಾರಾಗ್ಬಿಡ್ತು.
ಬಿಡ್ರಿ ಅತ್ಲಾಗ ಹೋಗ್ಲಿ. ಹ್ಞೂ, ಪಾಪ ಅತ್ತೆನು ಮಾಮ ಯಾವತ್ತೂ ನೀನೊಂದು ಮಾತಾಡಿಲ್ಲ, ಗಗನಕ್ಕನೂ ಒಂದು ಮಾತಾಡಿಲ್ಲ. ಹ್ಞೂ, ಆದರೆ ಅವ್ರು ಮಾತಾಡಿದ್ದೇನು ಮನ್ಸಿಗೆ ಇಕ್ಕೆಮಕ್ಕೆ ಹೋಗ್ಬೇಡ್ರಿ. ಏನ ಅವರು ನಿಮ್ಮಪ್ಪ ಏನೋ ಇಲ್ಲದೆಲ್ಲ ಹೇಳ್ಕೊಟ್ರೆ ಅದಕ್ಕೆ ಹಿಂಗೆ ಮಾತಾಡಿದಾರೆ ಅಷ್ಟೇ. ಹ್ಞೂ, ಸಾಕು, ನಮ್ಮಿಬ್ರಿಗೂ ಮನೆ ಚೆನ್ನಾಗೈತೆ, ಸಾಕೆಲ್ಲ. ಈಗ ಹೊರಗೂ ಚೆನ್ನಾಗೈತೆ, ಒಳಗೂ ಚೆನ್ನಾಗೈತೆ. ಹ್ಞೂ, ಇದೊಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಎಲ್ಲ ಬಂದ್ಬಿಡೋಣ. ಹ್ಞೂ, ಧೂಳ್ಗಿಲೆಲ್ಲ ಒರೆಸ್ಕೊಂಡು ಬರೋಣ. ಅವ್ರ ತಗ ಯಾಕೆ ಒಂದು ಮಾತು, ಹ್ಞೂ, ನಮ್ಮ ಮನ್ಯಾಗ ಇದ್ದೀರಾ ಅಂತ ಹೇಳಿ ಆ ಮಾತಂದ್ರಲ್ಲ, ಒಂಥರ ಬೇಜಾರಾಯಿತು. ಅಯ್ಯೋ ಪಾಪ, ಬೇಜಾರಾದ್ರೇನು. ಚೇತು ಬಾವ, ಚೇತು ಬಾವ, ಚೇತು ಬಾವ.
ಏನು ಗಗನ, ಬಾ ಈಗ ಮನೆ ನೋಡಲ್ಲಿ. ಹ್ಞೂ, ಎಲ್ಲ ಧೂಳು ಹೊಡೆದ್ಬಿಟ್ಟು ಕ್ಲೀನ್ ಮಾಡಿದ್ವಿ. ಕೊಡ್ತಾರಂತೆ 2,500 ಬಾಡಿಗೆ ಅಂತೆ. ಅದಕ್ಕೆ 2,500 ಕೊಡ್ರಿ ಅಂತೇಳಿ ಹೇಳಿದ್ದಾರೆ. ಅದಕ್ಕೆ ಸಾಕು ಬಿಡಮ್ಮ, ನಮ್ಮಿಬ್ರಿಗೆ ಮಸ್ತಾಗುತ್ತೆ, ಈ ಮನೇಲಿ ಇರ್ತೀವಿ.
ಹ್ಞೂ, ಇರ್ರಿ, ಯಾಕೆ ಅವ್ರು ತಗೊಂಡು ಮಾತು. ಹ್ಞೂ, ಅವ್ರು ಬೈದಿದ್ಕೆ ನೀವು ಬೇಜಾರಾದ್ರಿ ಅನಿಸುತ್ತೆ. ಹ್ಞೂ, ನನಗೇನೋ ತುಂಬ ಬೇಜಾರಾಯಿತು. ನಾನು ಈಗ ಗಲಾಟೆ ಮಾಡಿದೆ ಅಲ್ಲ, ನೀವು ಯಾಕೆ ಮಾತಾಡಿದ್ರಿ, ಅತ್ತೆ ಮಾವ ಅವ್ನು ಮಾತಾಡಿಲ್ಲ ಇಷ್ಟು ದಿವಸ ಆದ್ರೂ ನೀವು ಯಾಕೆ ಮಾತಾಡಿದ್ರಿ ಅಂದರೆ ನನಗೆ ಹೊಡೆದ್ಬಿಟ್ರು. ಹ್ಞೂ, ನನಗೇನೆ ಎರಡೇಟ ಚೆನ್ನಾಗಿ ಬಿಟ್ಬಿಟ್ರು. ಏನು ಮಾಡೋದು, ನಾನು ಅದಕ್ಕೆ ಮಾತಾಡಲೇ ಇಲ್ಲ, ಬೇಜಾರ ಮಾಡ್ಕೊಂಡು ಒಂಥರ. ಬೇಜಾರಾದಂಗೆ ಆಯಿತು. ದುಡ್ಡನ್ನು ತಗೊಂಡೋಗೆಲ್ಲ ಅಧ್ವಾನ ಮಾಡಿದ್ರಿ, ಅವ್ರನ್ನೂ ಇಂಥ ಮಾತಂದ್ರಲ್ಲ ನೀವು ಮನೆ ಬಿಟ್ಟು ಹೋಗ್ರಿ ಅಂತೇಳಿ ನಾನು ಸರಿಯಾಗಿ ಬೈದು ಬಂದೆ ಚೇತು ಬಾವ.
ಬೇಡ ಗಗನ, ನಮ್ಮ ಸಲುವಾಗಿ ನೀವು ಜಗಳ ಆಡೋದು ಬೇಡ, ಸುಮ್ಮನೆ ಇದ್ಬಿಡು. ಹ್ಞೂ, ಏನೋ ನಾನೇನು ಮನ್ಸಿಗೆ ತಗೊಂಡಿಲ್ಲ ಬಿಡು ಅದನ್ನೆಲ್ಲನ. ಈಗ ದೊಡ್ಡಪ್ಪ ದೊಡ್ಡಮ್ಮ ಆಗಲಿ ಯಾವತ್ತೂ ಅವ್ರೊಂದು ಮಾತಾಡಿಲ್ಲ, ಯಾವತ್ತೂ ಒಂದು ಮಾತು ಅಂದಿಲ್ಲ, ಏನಿಲ್ಲ. ಹ್ಞೂ, ಈಗ ಅವ್ರು ಅಂದಿದ್ರೆ ಮಾತಾಡ್ಬೇಕು, ಅವ್ರೊಂದು ಮಾತು ಅಂದಿಲ್ಲ ಅಂದಮೇಲೆ ಯಾಕೆ ಸುಮ್ಮನೆ ನಾನು ಬೇಜಾರ ಮಾಡ್ಕೊಂತೀನಿ? ನಮಗೇನು ಬೇಜಾರಿಲ್ಲ, ಅವ್ನಿಗೇನೋ ಗೊತ್ತಾಗಿಲ್ಲ ಮಾತಾಡಿದಾನೆ ಅನ್ಕೊಂತೀನಿ, ಏನು ಬೇಜಾರಾಗಿಲ್ಲ ಬಿಡಮ್ಮ. ಹ್ಞೂ, ಈಗ ನಾವು ಮನೆ ಹುಡುಕ್ತಿದ್ವಿ, ಸಿಗಲಿಲ್ಲ, ಇವ್ರು ಕೊಡ್ತಾರೆ ಅನ್ನೋದು ಗೊತ್ತಿರಲಿಲ್ಲ. ಅದಕ್ಕಾಗಿ ಮತ್ತೆ ಅವ್ರಿಗೆ ಫೋನ್ ಮಾಡಿಬಿಟ್ಟು ಅವ್ರು ಈ ಕಡೆಗೆ ಒಂದು ರೂಮ್ ಐತೆ, ಇಲ್ಲಿ ಇನ್ನೊಂದು ಈ ರೂಮ್ನಾಕೆಲ್ಲ ನಾವು ಸಾಮಾನು ನಮ್ಮದೆಲ್ಲ ತೆಗ್ದು ಇಟ್ಕೊಂತೀವಿ ಅಂತ ಹೇಳಿ ಹೇಳಿದ್ರು. ಹ್ಞೂ, ನಾವು ಬಂದಾಗ ಬೇಕಾದರೆ ಬಿಡೀರಂತಪ್ಪ, ಇವಾಗ ಸದ್ಯಕ್ಕಿರ್ರಿ ಅಂತೇಳಿ ಹೇಳಿದರು. ಇವರು ಇಲ್ಲಿ ಇರಲಿಲ್ವಲ್ಲ, ಅದಕ್ಕೆ ಮನೆ ನಾವು ಸ್ವಲ್ಪ ಹುಡ್ಕೋದಕ್ಕೆ ತಡ ಆಯ್ತು ಅಷ್ಟೇ. ಹ್ಞೂ, ನಾನು ಎಲ್ಲೆಲ್ಲೋ ಕೇಳಿದೆ ಕಣಮ್ಮ, ಸಿಗಲಿಲ್ಲ. ಅದಕ್ಕೋಸ್ಕರ ಕೊನೆಗೆ ಈ ಕಡೆಗೆ ಸಿಕ್ತು. ಏನು ಮಾಡ್ತೀಯ, ಸ್ವಲ್ಪ ದೂರ ಬಂದಂಗೆ ಆಯಿತು. ಹ್ಞೂ, ಆ ಕಡೆಯಿಂದ ಈ ಕಡೆಗೆ ಬಂದಂಗೆ ಆಯಿತು ಬಿಡು. ಕಣ್ಮರೆಯಾಗಿದ್ದರೆ ಯಾವುದೂ ಇರೋದಿಲ್ಲ. ಇನ್ಮೇಲೆ ನಾನು ನನ್ನ ಹೆಂಡ್ತಿ ಸುಮ್ಮ ಬೇರೆ ಮನೆ ಮಾಡ್ಕೊಂಡು ನೆಮ್ಮದಿಗಳಮ್ಮ, ನೆಮ್ಮದಿಗಿರ್ತೀವಿ.
ಹ್ಞೂ, ಸರಿ ಆಯಿತು. ನಾನು ಅದಕ್ಕೆ ಮಾತಾಡಿಸ್ಕೊಂಡು ಹೋಗೋಣ ಅಂತೇಳಿ ಬಂದೆ. ನನಗೂ ತುಂಬ ಬೇಜಾರಾಯಿತು, ಅಯ್ಯೋ ಅವ್ರು ಹಿಂಗೆ ಮಾತಾಡ್ಬಿಟ್ರಲ್ಲ ಅಂತ ಹೇಳಿ. ಹ್ಞೂ, ಅವ್ರ ಕೈ ಕೊಡೋಕೆ ಹೋಗಿದ್ದಕ್ಕೆ ದುಡ್ಡು ನೀನು ಅವ್ರ ಕೈ ಕೊಡು ಅಂತ ಅಂದಿದ್ದಕ್ಕೆ ಅವ್ರಿಗೆ ಬೇಜಾರಾಗ್ಬಿಟ್ಟೈತೆ. ಹ್ಞೂ, ನಮ್ಮ ಮನೆಯಾಗೆ ಇದೆಯಾ ನಿನ್ನ ಹೆಂಡ್ತಿ ಕರ್ಕೊಂಡು ಹೋಗಿ ಬೇರೆ ಮನೆ ಮಾಡ್ಕೊಂಡು ಅಂತ ಅಂದ್ರಲ್ಲ, ಥೋ ಪಾಪ ನೀವು ಎಷ್ಟು ಬೇಜಾರ ಮಾಡ್ಕೊಂಡ್ರು ಅನ್ನಿಸ್ಬಿಡ್ತು ನನಗಂತೂ. ಅವತ್ತೇನೋ ಬೇಜಾರಾಯಿತು. ಥೋ, ನಾನು ಯಾವತ್ತೂ ಮಾತಾಡಿಲ್ಲ ಕಣಪ್ಪ ಹುಡುಗನ, ಅವನು ನಮ್ಮನ್ನು ಯಾವತ್ತೂ ಒಂದು ಮಾತಂದಿಲ್ಲ, ಯಾವತ್ತೂ ನಾವು ಜಗಳ ಆಡ್ದಾರಲ್ಲ, ಒಂದು ಮಾತು ಹಿಂಗಂದಾರಲ್ಲ, ಇವನು ಸಡನ್ನಾಗಿ ಅಂದ್ರೆ ಬಂದ್ಬಿಟ್ನಲ್ಲ, ಒಳಗೆ ಮುಂಚೆನ ಕ್ಯೂಸ್ದಂಗೆ ಆಯಿತು ಅಂತ ಅವತ್ತೇನೋ ಬೇಜಾರಾಯ್ತು. ನಾನು ಸುಮ್ಮನಿರತ್ತೆ, ಬೇಜಾರಾಗ್ಬೇಡ ಅಂತ ಹೇಳಿದೆ. ಹ್ಞೂ, ಅತ್ತೆ ಸೊಸೆ ಇಬ್ಬರು ಒಂದಾಗಿ ನಮಗೆ ಇದು ಮಾಡ್ತೀರಲ್ಲ ಅಂತೇಳಿ ಸಿಟ್ಟು ಮಾಡ್ಕೊಂತಾರೆ. ನೀನು ಎಲ್ಲದಕ್ಕೂ ಅವ್ರ ಕಡೆಗೆ ಮಾತಾಡ್ತೀಯಲ್ಲ, ಗಂಡ ಅನ್ನೋದೊಂದಿಷ್ಟು ಇಲ್ಲ, ಹಾಂ ನನ್ನ ಕಡೆಗೆ ಒಂದು ಮಾತಾಡೋದಿಲ್ಲ ನೀನು ಅಂತೇಳಿ ಸಿಟ್ಟು ಮಾಡ್ಕೊಬಿಟ್ರು. ಬೇಡ ಬಿಡು ಗಗನ, ನಮ್ಮ ಸಲುವಾಗಿ ನೀನು ಯಾಕೆ ಜಗಳ ಆಡ್ತೀಯ? ಜಗಳ ಆಡಬೇಡ, ಸುಮ್ಕಿರು. ನೆಮ್ಮದಿಗೆ ಖುಷಿಯಾಗಿರೋದು ಕಲಿ. ಇನ್ನೇನು ನಾವು ಇನ್ನೇನು ಬೇರೆ ಮನೆ ಮಾಡ್ಕೊಂಡು ಬಂದ್ವಲ್ಲ, ಇನ್ನು ನಮ್ಮ ಪಾಡಿಗೆ ನಾವು ಇಲ್ಲಿ ಇರ್ತೀವತ್ಲ, ಯಾಕೆ ಸುಮ್ಮನೆ? ಸುಮ್ಮನೆ ಇಲ್ಲಿ ಬಂದು ನಿಮ್ಮದೇ. ಇವ್ರಿಗೆ ಯಾಕೋ ಮನೆಗೆ ಹೋಗೋಕ್ಕೆ ಇಷ್ಟ ಇಲ್ಲ. ಅದಕ್ಕಾಗಿ ಆ ಮನೆಗಂತೂ ಹೋಗೋದು ಬೇಡ ಬೇಡ ಬೇಡ. ಅದಕ್ಕೆ ನನಗೂ ಹೋಗೋಕ್ಕೆ ಇಷ್ಟ ಇಲ್ಲ. ಅದಕ್ಕೆ ಅವ್ರು ಏನಾನ ಮಾಡ್ಕೊಂಬ್ಲಳು, ನಮಗೆ ಅಲ್ಲೇ ಸಾಕಾಗ್ಬಿಟ್ಟೈತೆ ಅವ್ರ ತಾಗಿ. ನಾವೆಷ್ಟು ಒಳ್ಳೆ ರೀತಿಯಿಂದ ಇರೋಣ ಅಂತ ಹೋದ್ರೂ ಅವ್ರು ಬರೀ ಇಂಥ ಮಾಡ್ತಾರೆ ನೋಡು. ನನ್ನ ಜೀವನನೂ ಹಾಳಾಯ್ತಾ ಹೋಗೋ ಮನೆಯಾಗಿರೋದಕ್ಕೆ. ನಾವಿಬ್ಬರು ಜಗಳ ಆಡಿದ್ವಾ ಗಂಡ ಹೆಂಡ್ತಿ, ಬರೀ ಇಂಥದ್ದೇ. ಅದಕ್ಕೋಸ್ಕರ ಮನೆಗೆ ಹೋಗೋಕೆ ಬೇಜಾರಾಗನ. ಆದರೆ ಜನಗಳಿಗೆ ಅಯ್ಯೋ ಅಪ್ಪ ಅಮ್ಮ ಇನ್ನು ನೋಡ್ಕೊಂಬಲ್ಲ, ಮನೆ ಐತೆ, ಇವನು ಅವ್ರ ಮನೆಯಾಗ ಇದ್ದಾನೆ, ಬಾಡಿಗೆ ಮನೆಯಾಗ ಇದ್ದಾನೆ ಅನ್ನೋದು ಜನಗಳಿಗೆ ಕಾಣುತ್ತೆ ಹೊರ್ತುನು ಅವ್ರು ಮಾಡಿರೋದು ಯಾರಿಗೂ ಕಾಣೋದಿಲ್ಲ. ಭವ್ಯ ಅಕ್ಕ, ಏನಾದರೂ ಪಾತ್ರೆ ಸಾಮಾನುಗಳು ಒಂದೆರಡು ಬೇಕಾದರೆ ಬಂದು ಇಸ್ಕೊಂಬ. ಇದಾವೆ ಪಾತ್ರೆಗಳೆಲ್ಲನ, ಬಂದು ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಂಬರ್ರಿ. ಆಗಳ ಇಲ್ಲಿಗೆ ಬಂದರೆ ಚೇತಪ್ಪರು ಬಂದರು. ಇನ್ನೇನು ಮಾಡ್ತಾರೆ ಅವ್ರು, ಎಷ್ಟು ದಿವಸ ಅಂತ ನಮ್ಮ ಮನೆಯಾಗೆ ಇರ್ತಾರೆ. ಏ ಇರಬಾರ್ದು ಹೇಳು. ಹ್ಞೂ ಹ್ಞೂ ಈಗ ಅವ್ರ ಗಂಡ ಹೆಂಡತಿ ಇದ್ದಾರೆ ಅಂದಮೇಲೆ ಅವ್ರು ಬೇರೆ ಮನೆ ಮಾಡ್ಕೊಂಡಿರ್ಬೇಕು. ಶಾನೆ ದಿನ ಇರೋದು ಒಳ್ಳೇದಲ್ಲ. ಚೆನ್ನಾಗೈತೆ ಹೇಳು. ಅಲ್ಲ, ಇವರು ರಾಘಪ್ಪರು ಬರಲ್ವಂತೇನು?
ಇಲ್ಲ, ಅವ್ರು ಬರಲ್ವಂತೆ. ಅವ್ರದ್ದು ಸ್ವಲ್ಪ ಪಾತ್ರೆಗಳು ಅವು ಇವು ಎಲ್ಲ ಇದ್ವು. ಈ ಕಡೆ ಹೊರಗೆ, ಈ ಕಡೆಗೆ ಹಿಂದೆ ಒಂದು ರೂಮ್ ಮಾಡ್ಯಾವ್ರಲ್ಲ, ಹೊರಗೆ, ಆಗ ಅಲ್ಲಿಗೆಲ್ಲ ಇಕ್ಬಿಡ್ರಿ ಅಂತ ಹೇಳಿ ಹೇಳಿದ್ರು. ಅದಕ್ಕೆ ಅಲ್ಲಿಗೆಲ್ಲ ಇಕ್ಬಿಟ್ಟು ಬೀಗ ಹಾಕಿದ್ವಿ. ಇವಾಗ ನಮ್ಗೆ ಈ ಕಡೆ ಸಾಕು, ಮಸ್ತಾಗುತ್ತೆ. ಈ ಕಡೆ ಹಿಂದ್ಲದು ಬೇಕಾದ್ರೆ ಬಂದಾಗ ಅವರಿಗೆ ಹಿಂದ್ಲು ಬಾಗ್ಲಾಗೆ ನಾವು ಇರ್ತೀವಿ. ಈ ಕಡೆಗೆ ಸಾಕು ನಮಗೊಂದು ರೂಮು, ಇದೊಂದಿಷ್ಟು ಮುಂದೆ ಕಡೆ ಅಜಾರ ಸಾಕು ಅಂತ ಹೇಳಿದ್ವಿ. ನಾವೇನು ಇರೋರು ಒಬ್ಬರೇ ಬಿಡು. ಈ ಸಾಕು, ಮನಿಕ ಮಕ್ಕು ಮಾಡ್ಕೊಂಡು ಮನಿಕೆ ಮಕ್ಕಿ ಸಾಕು, ಮಸ್ತಾಗುತ್ತೆ.
ಅದಕ್ಕೆ ಪಾತ್ರೆ ಸಾಮಾನುಗಳ ಒಂದೆರಡು ತಗೊಂಬರ್ರಿ ಅಂತ ಹೇಳ್ತಾ ಇದ್ದೀನಿ ಕಣಾಜಿ. ಅಯ್ಯೋ ಜಗಳ ಮಾಡ್ಕೊಂಡು ಬಂದಿದ್ದು ಪಾಪ. ಅವರು ನೋಡ್ತಿದ್ರು, 2 ದಿನ ತಡವಾಯಿತು. ಅದಕ್ಕೆ ನಮ್ಮ ಮನೆಯಾಗೆ ಸೇರ್ಕೊಂಡಿದ್ರ ಹೋಗಕ್ಕಿಲ್ವೇ ಅಂತ. ಅದಕ್ಕೆ ಇವತ್ತು ಪಾಪ ಕೆಲಸನೇ ಬಿಟ್ಟು ಮನೆ ಹುಡುಕಿ ಇವತ್ತು ಇಲ್ಲಿಗೆ ಬಂದಿದ್ದಾರೆ. ಅಯ್ಯೋ ಅವ್ರಿಗೆ ಇವಾಗ ಅವ್ರ ಅಜ್ಜಿ ಇಲ್ಲದೆಲ್ಲ ಹೇಳ್ಕೊಟ್ಟೈತೆ, ಅದಕ್ಕೇ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ರು. ನಾನು ಅವ್ರನ್ನ ಬೈಯೋದಕ್ಕೆ ಹಂಗೆ ನನಗೆ ಹೊಡೆದ್ರು. ರಾಹುಲಪ್ಪನಿ. ಏ ನೋಡ ಹುಡುಗಗೇನು ಬುದ್ಧಿ ಹಂಗೆ ಮತ್ತೆ. ಅಯ್ಯೋ ಅವಳರ ಅಜ್ಜಿ ಒಳ್ಳೆಳಲ್ಲ, ಇಲ್ಲದ್ದು ಹೇಳ್ಕೊಡ್ತಾರೆ. ಅವಳು ಒಳ್ಳೆಳಲ್ಲ, ಅವಳು ಹೋಗಿ ಮುಳ್ಳಂತಾಳ ಅವ್ರ ಅಜ್ಜಿ ರಾಜಿ. ಒಳ್ಳೆಳಲ್ಲ. ಬಿಡ ಮತ್ತೆ ಸುಮ್ಮ ಬೇರೆ ಮೀಗ ನಿಮ್ದು ತಪ್ಪೇನಿ, ಬೇರೆ ಮಾಡ್ಕೋಬೇಕು. ಒಂದೆರಡಿಗೆ ಸಿಗ್ದಿಲ್ಲದ ಪಾಪ ಏನು ಮಾಡ್ತೀರಿ? ಸಿಕ್ಕರೆ ಮಾಡ್ಕೊಂತಿದ್ರಿ. ಸುಮ್ಮ ಬೇರೆ ಇದ್ರೆ ಯಾವುದಿರಲ್ಲ, ಸುಮ್ಮನಿರು. ನೋಡ್ಗಾಗ ನಮ್ಮ ಯಾರ ಮಗಳಾದ್ರೇನು, ಪಾತ್ರ ಸಾಮಾನ ಕೊಡ್ತೀನಿ ತಾಂಬರ್ರಿ ಅಂತ ಇನ್ನೊಬ್ರು ಯಾರನಾಗಿದ್ರಂತ ಮಾತಾಡಾರ.
ನಾನು ಅದೇ, ನಾನೇನು ಬೇಜಾರು ಮಾಡ್ಕೊಂಡಿಲ್ಲ, ಬೇಜಾರು ಮಾಡ್ಕೋಬೇಡ್ರಿ ಅಂತೇಳಿ ಹೇಳಕ್ಕೆ ಬಂದೈತೆ. ಅದಕ್ಕೆ ನಾನು ಮಾತ್ರ ಯಾವತ್ತೂ ಬೇಜಾರಾಗಲ್ಲ ಕಣಮ್ಮ. ಹಾಂ, ನಿನ್ನಂಥವಳು ಇವತ್ತು ಬೇಜಾರು ಮಾಡ್ಕೋಬೇಕು, ನಿನ್ನಂಥವಳು ಮಾತಾಡಬೇಕು, ನಿನ್ನಂಥವಳು ತುಟಿ ಯಾರು ಮಾಡಿಲ್ಲ, ನಮ್ಮನ್ನೇನು ಅಂದಿಲ್ಲ. ಇನ್ನುವರೆಗೂ ಒಂದು ಮಾತಾಡಿಲ್ಲ ಕಣಜ್ಜಿ. ನಾವು ಇಷ್ಟು ದಿವಸ ಇದ್ದರು, ನಾನಿದ್ರೂ ಒಂದು ಮಾತಾಡಿಲ್ಲ ಪಾಪ. ನನ್ನಿಂದ ಎಷ್ಟು ಕಷ್ಟ ಆದ್ರೂ ಒಂದಿಷ್ಟು ಸಿಟ್ಟು ಮಾಡ್ಕೊಂಡಿಲ್ಲ, ಏನು ಇದು ಮಾಡಿಲ್ಲ. ನನಗೆ ಈಗ ನನ್ನ ಆಫೀಸಿಂದ ಕರ್ಕೊಂಬಂದಾಗ 30-40 ಜನಕ್ಕೆ ಅಡುಗೆ ಮಾಡೋದು. ಎಷ್ಟು ಜನಕ್ಕೆ ಅಡುಗೆ ಮಾಡಿಕ್ಕೈತೆ ಗೊತ್ತೇ? ಎಲ್ಲ ಅಡುಗೆ ಮಾಡೈತೆ, ಎಲ್ಲ ಮಾಡೈತೆ. ಇನ್ನೊಬ್ರು ಯಾರಾಗಿದ್ರೆ ನಾವು ಯಾಕೆ ಮಾಡ್ಕೊಡೋರು ಅಂಬರು. ಇವಾಗ ನೋಡು ಪಾತ್ರೆ ಸಾಮಾನುಗಳು ಒಂದೆರಡು ತಾಂಬರ್ರಿ ಅಂತಾರೆ. ಅಲ್ಲ ಕೊಡಲಿಲ್ಲ ಅಂದರೂ ಬೇಡ, ಇಂಥ ಮಾತಾಡುತ್ತಲ್ಲ ನಮ್ಗಾಗನ ತುಂಬ ಭಾಳ ಮನಸ್ಸಿಗೆ ಖುಷಿ ಆಗುತ್ತೆ. ಬಿಡು, ನಾವೇನು ಅವನ ಬಗ್ಗೆ ಏನು ಅಷ್ಟು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಈಗ ನಮ್ಮ ದೊಡ್ಡಪ್ಪ ದೊಡ್ಡಮ್ಮನೇ ಆಗಲಿ ಇಷ್ಟು ದಿವಸ ನನ್ನೊಂದು ಮಾತು ಅಂದಿಲ್ಲ, ನನ್ನ ಮನೆ ನಮ್ಮ ಮನೆಗೆ ಯಾಕೆ ಬರ್ತೀಯ, ನಮ್ಮ ಮನೆಗೆ ಯಾಕೆ ಇದೆಯಾ ಅಂತೇಳಿ ಅವ್ರೊಂದು ಮಾತು ಅಂದಿಲ್ಲ. ಇವನಂದವನಂದರೆ ಅದನ್ನು ನಾನೇನು ತಲೆಗೆ ಇಕ್ಕೆಮಲ್ಲ ಬಿಡು.
ಏ ಏನೋ ತಿಳಿದಿಲ್ಲ ಬಿಡು, ಮಾತಾಡ್ಯವನತ್. ತಿಳಿದಿದ್ರೆ ಅವನು ಮಾತಾಡ್ತಿರ್ಲಿಲ್ಲ. ಅವನಿಗೆ ಇಲ್ಲ ದೇವ್ರು ಕೊಟ್ಟವ್ರ, ಅದಕ್ಕೆ ಮಾತಾಡ್ಯಾನ ಅವನು. ಅವನು ಮಾತಾಡ ಅಂತಾನಲ್ಲ. ಅಯ್ಯೋ ನಮ್ಮ ಅತ್ತೆಗೂ ತುಂಬ ಬೇಜಾರಾಯಿತು. ನಮ್ಮ ಅತ್ತೆನೂ ಬೇಜಾರು ಮಾಡ್ಕೊಂತ, ಅಯ್ಯೋ ಏನು ಅನ್ಕೊಂಡ್ರೆ ಏನೋ, ನನ್ನ ಮಗ ನೋಡಿರಿ ಹಿಂಗೆ ಮಾತಾಡ್ದ. ನಮ್ಮ ಮನೆಯಾಗ ಇದ್ದೀರಾ ಹೋಗ್ರಿ, ನಿಮ್ಮಪ್ಪ ನಿಮ್ಮ ನೋಡ್ಕೊಂಬಂದಂಗೆ ನಮ್ಮ ಮನೆಗೆ ಇದ್ದೀರಲ್ಲ ನೀವಿಬ್ರು ಗಂಡ ಹೆಂಡ್ತಿ, ಇನ್ನು ನಿನ್ನ ಗೌರ್ಮೆಂಟ್ ಕೆಲಸದಾಗಿದೆಯಾ ಅಂತ ಹೇಳಿ ಏನು ಹಂಗೇನೆ. ಅಯ್ಯೋ ಅವ್ರಿಗೆ ಈಗ ಯಾರೋ ಏನೋ ತಲೆಗೆ ತುಂಬ್ಯಾವ್ರು, ಅದಕ್ಕೆ ಹಿಂಗೆ ಮಾತಾಡ್ಯವ್ರು ಕಣಜ್ಜಿ, ಇಲ್ಲಾಂದ್ರೆ ಪಾಪ ಅವರು ಮಾತಾಡ್ತಿರ್ಲಿಲ್ಲ. ನಾನು ಅದಕ್ಕೆ ಸಿಟ್ಟಾದೆ. ದುಡ್ಡನ್ನು ಹಾಳು ಮಾಡಿ ಇಕ್ಕಿದ್ರಿ ಅವ್ರನ್ನೂ ಅಂದ್ರಿ ಅಂತಂದರೆ ಅತ್ತೆ ಸೊಸೆ ಇಬ್ಬರು ಒಂದಾಗ್ತೀರ ಅಂತ ಹೇಳಿ ನನಗೇನೆ ಹೊಡೆದ್ಬಿಟ್ರು ಎರಡೆರಡು ಕಾಪಾಡೋಕೆ. ಅದಕ್ಕೆ ಹೊಡೆಸ್ಕೊಂಡು ಸುಮ್ಮನೆ ಅದೇನೇನು ಮಾಡೋದು, ಸಿಟ್ಟನಾಗ ಸುಮ್ಮನೆ ಯಾಕೆ ಅಂತೇಳಿ ಒಂದೆರಡು ದಿನ ಸಮಾಧಾನ ಆಗೋವರೆಗೂ ಅಂತ ಸುಮ್ಮನೆ ಅದೇ ಯಾತು ಮಾತಾಡಲಿಲ್ಲ ನಾನು. ಅದಕ್ಕೇನೆ ಅಜ್ಜಿ ಇವ್ರಿಗೆ ಏನು ಹೇಳ್ತೀನಿ, ನಮ್ಮ ಸಲುವಾಗಿ ನೀವಿಬ್ರು ಗಂಡ ಹೆಂಡತಿ ಜಗಳ ಆಡಬೇಡ್ರಿ, ನೀವು ಚೆನ್ನಾಗಿರ್ರಿ ಅಂತ ಹೇಳ್ತೀನಿ. ಈಗ ಒಬ್ಬರಿಂದ ಗಂಡ ಹೆಂಡತಿ, ಈಗ ನಾನು ನಮ್ಮ ಅತ್ತೆ ಮಾವನ ವಿಷಯಕ್ಕಾಗಿನ ನೋಡು, ನಾನು ನನ್ನ ಗಂಡನ ದೂರ ಮಾಡ್ಕೊಂಡೆ, ಇವಾಗ ಗೊತ್ತಾಗ್ತೈತೆ ಏನು ಬೆಲೆ ಅಂತೇಳಿ. ಹಂಗೆ ಜಗಳ ಮಾಡ್ಕೊಂಬಕ್ಕೆ ಹೋಗ್ಬೇಡ್ರಿ ನಮ್ಮ ಸಲುವಾಗಿ ನೀವು ನೀವು ಹೆಂಗೋ ಚೆನ್ನಾಗಿರ್ರಿ ಗಂಡ ಹೆಂಡ್ತಿ. ಹ್ಞೂ ಮತ್ತೆ ನೀವು ಯಾಕೆ ಗುದ್ದಾಡಕ್ಕೆ ಹೋಗ್ತೀರ? ಸುಮ್ಮನಿರಿ, ಜಗಳ ಮಾಡ್ಕೊಂಬಕ್ಕೆ ಹೋಗ್ಬೇಡ್ರಿ. ಜಗಳ ಮಾಡ್ಕೊಂಡ್ರೆ ಸುಮ್ಮನೆ ಜಗಳಗಳು ಆಗ್ತಿರ್ತವೆ. ಸುಮ್ಮನಿರು. ಅವನು ಯಾಕ ನಂಗೆ ಸಿಟ್ಟು ಮಾಡ್ಕೊಂಡಾಗ ಸುಮ್ಮನೆ ಇದ್ಬಿಡ್ಬೇಕು, ನೀನು ಯಾತು ಮಾತಾಡಕ್ಕೆ ಹೋಗ್ಬಾರ್ದು. ಹಂಗೆ ಅಂದ್ರು ಮನ್ಸು ತಡೀಲಿಲ್ಲ, ಮಾತಾಡಿದೆ. ಅದಕ್ಕೆ ಚೇತು ಭಾವನಿಗೆ ಸಮಾಧಾನ ಮಾಡಿ ಹೋಗೋಣ ಅಂತ ಇದೆ. ಬಾಡಿಗೆ ಮನೆ ಮಾಡ್ಕೊಂಡು ಪಾಪ ಬಂದರು. ಇವತ್ತಿಂದ ಬೆಳಗ್ಗೆಯಿಂದ ಹುಡ್ಕಿ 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 ಇವತ್ತು ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ ಕಣಮ್ಮ, ಬೇರೆ ಮನೆ ಹುಡುಕ್ತೀನಿ ಅಂತ ಹೇಳಿ ಅದೇ ಮಾತಾಡಿದ್ರು. ಕೆಲ್ಸಕ್ಕೆ ಯಾಕೆ ಹೋಗ್ತೀಯ ನೀನು, ನೀನು ರಜಾ ಮಾಡಿ ಹುಡುಕ್ಬೇಕು, ನಮ್ಮನೆಯಾಗೆ ಇದೆಯಾ ನೀನು, ನಾನು ನೋಡ್ತಾ ಇದ್ದೀನಿ, ಹೋಗ್ತೀಯ ಹೋಗ್ತೀಯ ಅಂತೇಳಿ ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಅದಕ್ಕೆ ಇವ್ರಿಗೂ ಪಾಪ ಬೇಜಾರಾಗಿ, ಬೇಜಾರು ಮಾಡ್ಕೊಂಡಿಲ್ಲ ಅಂತಾರೆ, ಎಲ್ಲ ಒಂದು ಕಡೆಗೆ ಮನ್ಸಿಗೆ ಬೇಜಾರು ಅನಿಸಿರುತ್ತೆ. ಒಂಥರ ಯಾರಿಗೇ ಆಗಲಿ ಹಂಗೆ ಅನ್ಸಿರುತ್ತೆ, ಮನೆ ಬಿಟ್ಟು ಹೋಗ್ರಿ ನಮ್ಮ ಮನೆಗೆ ಇದ್ದೀರಾ ಅಂತೇಳಿ ಆ ರೀತಿ ಮಾತಾಡಿದ್ರೆ ಯಾರಿಗೇ ಆಗಲಿ ಹಂಗೆ ಅನ್ಸೇ ಅನ್ಸಿರುತ್ತೆ. ಅದಕ್ಕೆ ಪಾಪ ನಾನು ಹೇಳೋಣ ಅಂತ ಬಂದೆ. ಸಾಕು ಮನೆ ಚೆನ್ನಾಗೈತೆ, ಇವರಿಬ್ಬರಿಗೆ ಸಾಕು, ಮಸ್ತಾಗುತ್ತೆ. ಇಂಥ ಮನೆ ಮಾಡ್ಕೊಂಡಿದ್ರೆ ಸಾಕು. ಇವತ್ತು ಕೆಲಸ ಬಿಟ್ಟು ಹುಡುಕಿ ಇವತ್ತು ಮನೆ ಎಲ್ಲ ಹುಡುಕಿದ್ದಾರೆ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.